ಸ್ವಾಲಿಹ್ ಅಲೈಹಿಸ್ಸಲಾಂ. ಪ್ರವಾದಿ ಸ್ವಾಲಿಹ್ ಅಲೈಹಿಸ್ಸಲಾಂ ಮತ್ತು ಸಮೂದ್ ಜನಾಂಗ. ಸುಮಾರು ಐದು ಸಾವಿರ ವರ್ಷಗಳ ಹಿಂದೆ ಹಿಜ್ರನಲ್ಲಿ ಜೀವಿಸಿದ್ದ ಜನಾಂಗವಾಗಿತ್ತು ಸಮೂದ್. ಅವರೆಡೆಗೆ ಅಲ್ಲಾಹನು ಸ್ವಾಲಿಹ್ ನಬಿ ಅಲೈಹಿಸ್ಸಲಾಮರನ್ನು ಪ್ರವಾದಿಯಾಗಿ ನಿಯೋಗಿಸಿದನು. ಸೌದಿ ಅರೇಬಿಯಾದ ಮದಾಯಿನ್ ಸಾಲಿಹ್ ಎಂಬಲ್ಲಿ ಬಂಡೆಕಲ್ಲುಗಳನ್ನು ಕೊರೆದು ಅವರು ನಿರ್ಮಿಸಿದ ಗುಹಾಭವನಗಳನ್ನು ಇಂದಿಗೂ ಕೂಡ ನೋಡಲು ಸಾಧ್ಯ. ಮದೀನಾದಿಂದ ನಾನೂರ ಐದು ಕಿಲೋಮೀಟರ್ ದೂರದಲ್ಲಿ ಈ ಮದಾಯಿನ್ ಸಾಲಿಹ್ ಇರುವುದು. ಈ ಪ್ರದೇಶದಲ್ಲಾಗಿತ್ತು ಸ್ವಾಲಿಹ್ ನಬಿಯ ಜನತೆ ವಾಸಿಸಿರುವುದು. ಪ್ರವಾದಿ ಸ್ವಾಲಿಹ್ ಅಲೈಹಿಸ್ಸಲಾಮರವರು ತನ್ನ ಜನತೆಯೊಂದಿಗೆ ಹೇಳಿದ ಭಾಗವನ್ನು ಕುರ್ಆನ್ ಹನ್ನೊಂದನೇ ಅಧ್ಯಾಯ ಹೂದ್ ಅರವತ್ತ ಒಂದನೇ ಸೂಕ್ತದಲ್ಲಿ ಹೇಳುವುದನ್ನು ಕೇಳಿರಿ.
قال يا قوم اعبدوا الله ما لكم من إله غيره هو أنشأكم من الأرض واستعمركم فيها هو أنشأكم من الأرض واستعمركم فيها فاستغفروه ثم توبوا إليه إن ربي قريب مجيب.
ಸಮೂದ್ ಜನಾಂಗದೆಡೆಗೆ ಅವರ ಸಹೋದರರಾದ ಸ್ವಾಲಿಹ್ರನ್ನು ನಾವು ಕಳುಹಿಸಿದೆವು. ಅವರು ಹೇಳಿದರು, ಓ ನನ್ನ ಜನರೇ, ನೀವು ಅಲ್ಲಾಹುವನ್ನು ಆರಾಧಿಸಿರಿ, ಅವನ ಹೊರತು ನಿಮಗೆ ಅನ್ಯ ಆರಾಧ್ಯರಿಲ್ಲ. ಅವನು ನಿಮ್ಮನ್ನು ಭೂಮಿಯಿಂದ ಬೆಳೆಸಿದನು ಮತ್ತು ಅಲ್ಲಿ ನಿಮಗೆ ನೆಲೆಬೀಡನ್ನು ಒದಗಿಸಿದನು. ಆದ್ದರಿಂದ ನೀವು ಅವನೊಂದಿಗೆ ಪಾಪಮುಕ್ತಿಯನ್ನು ಬೇಡಿರಿ, ತರುವಾಯ ಅವನೆಡೆಗೆ ಪಶ್ಚಾತ್ತಾಪಪಟ್ಟು ಮರಳಿರಿ. ಖಂಡಿತವಾಗಿಯೂ ನನ್ನ ಪ್ರಭು ಅತಿ ನಿಕಟನು, ಪ್ರಾರ್ಥನೆಗೆ ಉತ್ತರ ನೀಡುವವನು ಆಗಿರುವನು. ಇನ್ನು ಮುಂದುವರಿಸಿ ಹದಿನೈದನೇ ಅಧ್ಯಾಯ ಅಲ್ ಹಿಜ್ರ್ ಅದರ ಎಂಬತ್ತ ಎರಡನೇ ಸೂಕ್ತದಲ್ಲಿ ವಿವರಿಸುತ್ತಾ,
وكانوا ينحتون من الجبال بيوتا
ಅವರು ಪರ್ವತಗಳನ್ನು ಕೊರೆದು ಮನೆಗಳನ್ನು ನಿರ್ಮಿಸಿ ನಿರ್ಭೀತರಾಗಿ ಜೀವಿಸುತ್ತಿದ್ದರು. ಮುಂದುವರಿದು ಎಂಬತ್ತ ಒಂಬತ್ತನೇ ಅಧ್ಯಾಯ ಅಲ್ ಫಜ್ರ್ ಇದರ ಒಂಬತ್ತನೇ ಸೂಕ್ತದಲ್ಲಿ,
وثمود الذين جابوا الصخر بالواد.
ಕಣಿವೆಯಲ್ಲಿ ಬಂಡೆಗಳನ್ನು ಒಡೆದು ಕಟ್ಟಡ ನಿರ್ಮಿಸುತ್ತಿದ್ದ ಸಮೂದ್ ಜನಾಂಗ. ಈಗ ನಾವು ನೋಡುತ್ತಿರುವುದು ಈ ಸಮೂದ್ ಜನಾಂಗ ಉಪಯೋಗಿಸುತ್ತಿದ್ದ ಸಾರ್ವಜನಿಕ ಬಾವಿಯ ದೃಶ್ಯ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ತನ್ನ ಸಂಗಡಿಗರೊಂದಿಗೆ ತಬೂಕಿಗೆ ಯಾತ್ರೆ ತೆರಳುವಾಗ ಈ ಪ್ರದೇಶವನ್ನು ತೋರಿಸಿ ಅಲ್ಲಾಹನ ಶಿಕ್ಷೆಗೆ ಪಾತ್ರವಾದ ಪ್ರದೇಶವೆಂದು ಪ್ರವಾದಿಯವರು ಹೇಳಿದರು. ಸಮೂದ್ ಜನಾಂಗದ ಕೆಲವರು ಸಾಮೂಹಿಕ ಕಾರ್ಯಕ್ರಮಗಳಿಗೆ ಬಳಸುತ್ತಿದ್ದ ಸಭಾಭವನ ಇದಾಗಿದೆ. ಅಲ್ ಉಲಾ ಮ್ಯೂಸಿಯಂನಲ್ಲಿ ನೋಡಬಹುದಾದ ಅವರು ಉಪಯೋಗಿಸುತ್ತಿದ್ದ ಪಾತ್ರೆಗಳಲ್ಲಿ ಇದೂ ಒಂದು. ಒಂಬತ್ತು ರೌಡಿ ತಂಡವು ಆ ನಾಡಿನಲ್ಲಿತ್ತು. ಬಹುದೇವಾರಾಧನೆ, ದರೋಡೆ, ಅಕ್ರಮ, ಅಹಂಕಾರಗಳು ವ್ಯಾಪಕವಾಗಿತ್ತು. ಅಸಾಧಾರಣ ರೀತಿಯಲ್ಲಿ ಒಂಟೆಯೊಂದನ್ನು ಸೃಷ್ಟಿಸಲಾಗಿ ಅದು ಆ ಜನತೆಯ ನಡುವೆ ಸಂಚರಿಸಿತು. ಯಾವುದೇ ಉಪಟಳವನ್ನು ಆ ಒಂಟೆಗೆ ನೀಡಬಾರದೆಂದು ಅಲ್ಲಾಹನು ಆಜ್ಞಾಪಿಸಿದನು. ಅಲ್ಲಾಹನ ಒಂಟೆ ನೀರು ಕುಡಿದ ಸ್ಥಳವಾಗಿದೆ ಇದು. ಅವರು ಸೃಷ್ಟಿಕರ್ತನಿಗೆ ಪಂತಾಹ್ವಾನಗೈಯುತ್ತಾ ಆ ಒಂಟೆಯನ್ನು ಕೊಂದು ಹಾಕಿದರು. ಆ ದುಷ್ಕೃತ್ಯವೆಸಗಿದ್ದು ಈ ಸ್ಥಳದಲ್ಲಾಗಿತ್ತು. ಮುಂದಿನ ಪ್ರಭಾತವು ಅವರಿಗೆ ಎಂದಿನಂತಿರಲಿಲ್ಲ. ಬದಲಾಗಿ ಅವರ ಮೇಲೆ ಸೃಷ್ಟಿಕರ್ತನ ಶಿಕ್ಷೆ ಎರಗಿತು. ಈ ಬಗ್ಗೆ ಕುರ್ಆನ್ ಹನ್ನೊಂದನೇ ಅಧ್ಯಾಯ ಸೂರಾ ಹೂದ್ ಅದರ ಅರವತ್ತ ಏಳನೇ ಸೂಕ್ತದಲ್ಲಿ ಹೇಳುವುದನ್ನು ಕೇಳಿರಿ.
وأخذ الذين ظلموا الصيحة فأصبحوا في ديارهم جاثمين.
ಅಕ್ರಮವೆಸಗಿದವರನ್ನು ಘೋರವಾದ ಒಂದು ಶಬ್ದವು ಹಿಡಿದು ಬಿಟ್ಟಿತು. ಪ್ರಭಾತವಾದಾಗ ಅವರು ತಮ್ಮ ಮನೆಗಳಲ್ಲಿ ಅಧೋಮುಖರಾಗಿ ಬಿದ್ದಿದ್ದರು. ಈ ಚರಿತ್ರೆಯನ್ನು ಅಲ್ ಉಲಾ ಮ್ಯೂಸಿಯಂ ಡೈರೆಕ್ಟರ್ ವಿವರಿಸುವ ದೃಶ್ಯವನ್ನು ನೋಡಿರಿ.
محدد.
موجود تاريخ اللحياني موجود.
اللي يسمون ممكن هذا الصيحة زلزلت هذا المكان هذا كامل.
هذا زلزلة الم... أنت لو أتيت إلى الخريبة الخريبة.
آه.
ಲೌಕಿಕ ಜೀವನದ ಸುಖ ಸಂತೋಷದಲ್ಲಿ ಎಲ್ಲವನ್ನೂ ಮರೆತ ಆಧುನಿಕ ಮನುಷ್ಯರೇ, ಅರಮನೆಯಂತಹ ನಿಮ್ಮ ಮನೆಗಳನ್ನು ನಿಮ್ಮ ಮೇಲೆಯೇ ಬೀಳಿಸಲು ಸೃಷ್ಟಿಕರ್ತನಿಗೇನೂ ಕಷ್ಟವಲ್ಲ. ದಕ್ಷಿಣ ಸೀನಾದಲ್ಲಿರುವ ಸ್ವಾಲಿಹ್ ನಬಿ ಅಲೈಹಿಸ್ಸಲಾಮರವರ ಸಮಾಧಿ.